ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ಬೆಳಗ್ಗೆ ಎದ್ದ ಕೇಸಿಂತ್ರ ನಮ್ಮ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕ ದಿವಸವಾಗಿ ನಾವು ಕಲಿತಂಥ ಕನ್ನಡ ಶಾಲೆಗೆ ಹೋಗಿ ರಾಷ್ಟ್ರಧ್ವಜವನ್ನು ನೆರವೇರಿಸಿ ರಾಷ್ಟ್ರ ರಾಷ್ಟ್ರಧ್ವಜಕ್ಕೆ ಸೆಲ್ಯೂಟ್ ಹೊಡೆದು ಅಲ್ಲಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲನೂ ನೋಡುವ ಸಲುವಾಗಿ ನಾವು ರಾಷ್ಟ್ರಧ್ವಜಕ್ಕೆ ಎಲ್ಲರೂ ತಲೆ ಬಾಗಿಸಿ ಗೌರವದಿಂದ ನಮಸ್ಕರಿಸಿ. ಇದು ನಮ್ಮ ಕನ್ನಡ ಶಾಲೆ ನಾಗೂರಿಂದು ಶಾಲೆಯಲ್ಲಿ ಊರಿನ ಹಿರಿಯರು ಹಾಗೂ ಎಲ್ಲ ವಿದ್ಯಾರ್ಥಿ ವರ್ಗದವರು ಹಾಗೂ ಶಿಕ್ಷಕರು ಹಾಗೂ ಎಲ್ಲರೂ ಸೇರಿ ಕೇಸಿಂತ್ರ ಅತಿ ವಿಜೃಂಭಣೆಯಿಂದ ಈ ಧ್ವಜಾರೋಹಣವನ್ನು ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡಿದೆವು. ಹಾಗೆ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಆ ನಂತರ ನಾನು ಪ್ರೈವೇಟ್ ಶಾಲೆಯಲ್ಲಿ ಚಿಕ್ಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಲು ಹೋಗ್ಬೇಕಂತೇಳಿ ಇಲ್ಲಿ ಕನ್ನಡ ಶಾಲೆಯಲ್ಲಿ ನಮ್ಮ ಎಲ್ಲ ಧ್ವಜಾರೋಹಣ ನೆರವೇರಿಸಿ ಸಣ್ಣಗೆ ನಾವು ಪ್ರೈವೇಟ್ ಶಾಲೆಗೆ ಹೋದೆವು. ಅಲ್ಲಿ ಸಣ್ಣ ಮಕ್ಕಳ ಡ್ಯಾನ್ಸ್ ತಯಾರಿ ನಡೀತಿತ್ತು. ತಯಾರಿಯಲ್ಲಿ ಸಣ್ಣ ಮಕ್ಕಳ ಡ್ಯಾನ್ಸ್ ಸೂಪರಾಗಿ ಮಾಡಕತ್ತಿದ್ರು.
Today is Independence Day of our country. At first, I wish you all a very happy Independence Day. We celebrate it on the fifteenth of August every year. On fifteenth August nineteen forty-seven, India got freedom from British rule. Our brave hero, our brave freedom, freedom fighters declared.
ಓ ಜಿಗಿ ಜಿಗಿ ನೋಡುವ ಕುರಿಮರಿಗಳ ಜೊತೆಗೂಡಿ. ನನ್ನಾಸೆ ಮಲ್ಲಿಗೆ ಬರ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ, ಬಂಗಾರದಂಥ ಬೊಂಬೆಯು. ನನ್ನಾಸೆ
ಐನೈತೆ ಹುಡುಗರು ಅನ್ನಂಗೆ ಕಾಣಲ್ಲ ಅವರು.
ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ.
ಮೆಸೇಜ್ ಬತ್ ನೋಡ.